ಏನೋ ಇವತ್ತು ಹಬ್ಬದ ಹೊಸ್ತಡ್ಕು ಇವತ್ತು.
ಹೊಸ್ತೊಡ್ಕು ಹೊಸ್ತೊಡ್ಕಲ್ಲ ಇವತ್ತು ಹೋಗಿ ಮಟನ್ ತಗೊಂಬಂದೆ, ಮಟನು ಕೈಮಾ.
ಹ್ಞೂ, ಏನೇನು ಸ್ಪೆಷಲ್? ಹ್ಞೂ
ನಿನ್ನ ಕೈಮಾ ಅಂದ್ರೆ ಇಷ್ಟ ಅಲ್ಲ, ಅದಕ್ಕೆ ನಿನ್ನ ಕೈಮಾ ಮತ್ತು ಮಟನ್ ತಗೊಂಬಂದೆ.
ಹ್ಞೂ
ಇವಾಗ ಅಡುಗೆ ಮಾಡಬೇಕು. ಎಲ್ಲರಿಗೂ ಏನು ಯುಗಾದಿ ಹಬ್ಬದ ಶುಭಾಶಯಗಳು.
ಹೊಸ ಹೊಸ
ಹೊಸ್ತೊಡ್ಕು ಹೊಸ್ತೊಡ್ಕು ಹಬ್ಬದ ಶುಭಾಶಯಗಳು. ಇವತ್ತೆಲ್ಲ ಹೊಸ್ತೊಡ್ಕು ಚೆನ್ನಾಗಿ ತಿನ್ನಿ, ಮಜಾ ಮಾಡಿ, ಆರಾಮಾಗಿರಿ, ಎಂಜಾಯ್ ಮಾಡಿ.
ನೀನೇನು ಹೇಳ್ತೀಯಪ್ಪ?
ಏನು ಹೇಳೋದಿಲ್ಲ, ನಾವು ಸೇಮ್ ಟು ಸೇಮ್ ಹೋಗಿ
ಹ್ಞೂ
ಚಿಕನ್ ಮಟನ್ ತಂದ್ವಿ,
ತಂದ್ರಾ? ಹ್ಞೂ. ಓ, ಇವತ್ತು ಇಲ್ಲೂ ಊಟಕ್ಕೆ ಇಲ್ಲೂ ಊಟ ಮಾಡೋದು, ಅಲ್ಲೂ ಊಟ ಮಾಡೋದು, ಡಬಲ್ ಧಮಾಕ ಇವತ್ತು.
ಎರಡು ರೆಡಿ ಆಗ್ತಾ ಇದೆ. ಆಮೇಲೆ ಹೋಗಿ ಏನ ನಾಷ್ಟಾನೇ ಮಾಡಿಲ್ಲ ನಾನು, ರೆಡಿ ಮಾಡ್ತಾವ್ರೆ.
ಎಷ್ಟು ಗಂಟೆಗೆ ಊಟ? ನಾನು ತಿಂದಿಲ್ಲ ಕಣ, ಏನೂ ತಿಂದಿಲ್ಲ.
ನನಗೂ ಕೈಮಾ ಇಷ್ಟ.
ಹೇಳು ಇನ್ನೊಂದ್ಸತಿ ಹೇಳು. ಹೇಳು ರೆಡಿ.
ನನಗೂ ಕೈಮಾ ಉಂಡೆ ಅಂದರೆ ಭಾರಿ ಇಷ್ಟ.
ಹೆಂಗ ಅವಾಗಲೇ ಹೇಳ್ದಲ್ಲ, ಹೇಳು
ಏ ಸುಮ್ಮನೆ
ಹಂಗೆ ಬೇಡ.
ಅದೇ.
ಆಮೇಲೆ ಅಷ್ಟೇ ತಂದಿದ್ದೀವಿ, ಮಾಡಬೇಕು, ಮಾಡಿದ್ಮೇಲೆ ತಿನ್ನೋದು.
ಇವತ್ತು ಗಾಡಿ ಇಲ್ಲ,
ಹ್ಞೂ, ಇವತ್ತು
ಎಲ್ಲ ಹಾಂ ಇವತ್ತು ಟ್ರಕ್ ಇಲ್ಲ, ಫುಡ್ ಟ್ರಕ್ ಇಲ್ಲ ಇವತ್ತು.
ಗಾಡಿ ಇಲ್ಲ, ಆರಾಮಾಗಿ ಫುಡ್ ಟ್ರಕ್ ಇಲ್ಲ ಇವತ್ತು. ನೆನ್ನೆನೂ ಇಲ್ಲ, ಇವತ್ತು ಮೊನ್ನೆನೂ ಮೊನ್ನೆ ಇತ್ತ.
ಮೊನ್ನೆ ಇಲ್ಲ, ಮೂರು ದಿನ ಇಲ್ಲ, ಮೂರು ದಿನ ಇಲ್ಲ.
ಜೊತೆಗೆ ನಮ್ಮ ಇವ್ರದ್ದು ಏನು ಇವರು ನಮ್ಮ ಮುಸ್ಲಿಮ್ಸ್ ಅವ್ರದ್ದು ರಂಜಾನ್ ಏನೋ ಇದೆಯಲ್ಲ,
ರಂಜಾನ್
ನಾಳೆ ನಾಳೆ
ಹಂಗಾಗಿ ನಾಳೆ, ಇವತ್ತು ನಾಳೆ ಎರಡು ದಿನ ಮ ಇಲ್ಲ
ನಾಳೆ ಅಲ್ಲ, ನಾಳೆ. ಹಾಂ, ಇವತ್ತೈತೆ, ಇವತ್ತು ಇವತ್ತೇ
ನಾಳೆ ನಾಳೆ ಹಬ್ಬ ಅವ್ರದ್ದು.
ಏ ಮಂಗಳೂರಲ್ಲಿ ಇವತ್ತು ಮಾಡ್ತಾ ಇದ್ದಾರೆ.
ಸ್ಟಾರ್ಟ್.
ಮಂಗಳೂರಲ್ಲಿ ಇವತ್ತು, ಇಲ್ಲಿ ಬ್ಯಾಂಗ್ಳೂರಲ್ಲೆಲ್ಲ ನಾಳೆ.
ಹಾ ಇಲ್ಲಿ ನಮ್ಮ ಈ ಬೆಂಗಳೂರು ಕಡೆ ಎಲ್ಲ
ಅಂದರೆ ಚಂದ್ರ ಏನೋ ಅಂದರೆ
ಕಾಣಿಸ್ಬೇಕು ಅವ್ರಿಗೆ.
ಇವತ್ತು ಮಾಡ್ತಾರಂತೆ, ನಾಳೆ ಮಾಡ್ತಾರಂತೆ.
ಕಾಣಿಸ್ಬೇಕಂತ ಅವ್ರಿಗೆ.
ಇವತ್ತು ಚಂದ್ರ ಕಾಣ, ನಾಳೆ ಮಾಡ್ತಾರೆ.
ಹಂಗಾಗಿ ಐಟಮ್ಸ್ ಇಲ್ಲ, ನಾಳೆ ಸ್ವಲ್ಪ ಏನಾರು ಅರೇಂಜ್ ಮಾಡಿ ರೈಟಾಗಿ ರೆಡಿ ಮಾಡಿ. ಹಂಗಾಗಿ ಆ ಕಡೆಯಿಂದ ಐಟಮ್ಸ್ ಬಂದಿಲ್ಲ ಮಂಗಳೂರಿಂದ.
ಹ್ಞೂ
ಹಂಗಾಗಿ ನಾಳೆ ಹ್ಞೂ ಸರಿಯಪ್ಪ ಹೋಗೋಣ.
ಏ ಇರೋ.
ಇರಲೇ ಬೇಡ.
ಓಕೆ, ಇವಾಗ ಹೊಸ್ತಡ್ಕು ನಮ್ಮ ಮನೇಲಿ ಕೈಮಾ ಸಾರು
ಬಾರಲ್ಲಿ.
ಹಾಂ ಸರಿ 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 ಹೋಗೋಣ ಹೋಗೋಣ ಹಾಂ ಹೋಗೋಣ
ಮತ್ತು ಮಟನ್ ಸಾರು ಎರಡೂ ಇರುತ್ತೆ. ಸೊ ನೋಡೋಣ ಏನು ಅಂತ. ಅರ್ಜುನ್ ಸಮ್ಮರ್ ಕ್ಯಾಂಪ್ ಇದೆ, ಅದು ಮುಗಿಸ್ಕೊಂಡ್ ಬರ್ತಾನೆ, ಆವಾಗ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್ ಬಾಯ್ ಅನ್ನು.
ಬಾಯ್ ಬಾಯ್ ನಮ್ಮ. ಒಬ್ಬ ಒಬ್ಬ ಒಬ್ಬ
ಏನಾ ಫುಲ್ ಸಣ್ಣ ಆಗ್ಬಿಟ್ಟಿದ್ಯಾ?
ಸಣ್ಣ ಆಗಬೇಕು ಅಂತ ಆಗ್ತಾ ಇದ್ದೀವಿ.
ಬಿಸಿಲಲ್ಲೇ ವಾಕಿಂಗ್ ಮಾಡ್ತಾನೆ ಅವನು.
ಇನ್ನೊಂದು ಸ್ವಲ್ಪ ಇಳಿಸಾಕ್ಬಿಡ್ತೀವಿ. ಆಲ್ರೆಡಿ ಅರ್ಧ ಇಳಿಸ್ಬಿಟ್ಟಿದ್ದೀವಿ, ಇನ್ನು ಅರ್ಧ ಇಳಿಸಾಕ್.
ಇನ್ನು ಅರ್ಧ ಇಳಿಸ್ಬೇಕು.
ಯಾರ್ಯಾರು ಇಳ್ಸಿದ್ದೀರಾ?
ಅರ್ಧ ಏನು ಫುಲ್ ಇಲ್ದೋಗಿದೆ.
ಫುಲ್ ಅಲ್ಲ, ಫಸ್ಟ್ ಸಣ್ಣ ಆಗಬೇಕು ಇನ್ನು.
ಓಕೆ
ಹಾಕಿ ಓಕೆ thank you.
Okay, ನಮ್ಮ ಟ್ರಕ್ ಅಡ್ರೆಸ್ಸು
ಓಕೆ.
ಹ್ಞೂ ಅದಕ್ಕೆ ಅಂತಾನೆ ಸಪ್ರೇಟ್ ಲಾಗ್ ಮಾಡೋಣ.
ಹೇಳ್ಬಿಡು.
ಆ ಲಾಗಲ್ಲಿ ಎಲ್ಲ ಹೇಳೋಣ.
ಸೊ ಅದಕ್ಕೆ ಅಂತಲೇ ಮಾಡ್ತೀವಿ. ಬಟ್ ದೇವಸಂದ್ರ ಬಸ್ ಸ್ಟಾಪು ಮತ್ತು ಇದು ಏನದು Devasandra bus stop new B L road ಅಂತ ನೀವು ಇದು ಮಾಡಿದ್ರೆ ಬರುತ್ತೆ, ಅಲ್ಲಿ ಅಲ್ಲೇ ಇರುತ್ತೆ ದೇವಸಂದ್ರ ಬಸ್ ಸ್ಟಾಪ್ ಹತ್ರನೇ.
ಏ ಪಾಪು
ಸೊ ಬಂದು ನೋಡಿ ಎಲ್ಲರೂ ಅರಸಿ.
ಬವ್ವ
ಇವತ್ತು ನಿನ್ನೆ ಯಾವ ಹಬ್ಬ?
ಯುಗಾದಿ ಹಬ್ಬ.
ಯುಗಾದಿ.
ಶ್ರುತಿ ಇನ್ನೊಂದು ತಿಂಗಳು.
ಯುಗಾದಿ ಆದ್ಮೇಲೆ ಏನ್ ಬರುತ್ತೆ?
ಹೊಸ ತೋಡಾಕು. ಏಯ್ ಕೈ ಹಾಕು, ಕೈ ಮುರಿದಾಕ್ಬಿಡ್ತೀನಿ. ಬರೀ ಅರ್ಜುನ್ ಹೆಂಗೆ ಅಂದ್ರೆ ಅವನ್ ತಟ್ಟೆ ಬಿಟ್ಟು ಕಂಡವ್ರ ತಟ್ಟೆ ನೋಡೋದೇ ಅವ್ನ್ ಖುಷಿ ಅವನಿಗೆ.
ಅದೇ ಮಜಾ,
ಹ್ಮ್
ಅದೇ ಮಜಾ. ನೀ ತಿನ್ನಲ್ಲ ಮಾಡಲ್ಲ.
Biryani, chicken biryani, chicken chops, mutton.
chicken Chops ಅಲ್ಲ, ಚಿಕನ್ ಗೊಜ್ಜು, ಮಟನ್ ಸಾರು ನಮ್ಮ ಅಕ್ಕೆ ಮಾಡಿದ್ರು.
ನಾವು ಡಯಟಲ್ಲಿ ಇರೋದ್ರಿಂದ ತಿನ್ನಲ್ಲ.
ಆ ವಾಸ್ತಾ ಇದ್ದೀನಿ.
ಹ್ಮ್ ತಿನ್ನು ಹೋಗು. ಇವತ್ತೇನು ಡಯಟು?
ಏ ಡಯಟ್ ಫುಲ್ಲು. ಡಯಟ್ ಅಂದರೆ ನಮ್ದೆಲ್ಲ ಪಕ್ಕ.
ಹ್ಮ್
ತಿನ್ನ ಅದಕ್ಕೆ ಒಂದು ರೌಂಡು ತಿಂದಾಗಿರುತ್ತೆ, ತಿಂದಾಗಿರುತ್ತೆ.
ಹ್ಮ್
ಅದೆಲ್ಲ ತಿಂದಾದ್ಮೇಲೆ ಬರೋ ಡೈಲಾಗ್ಗಳು.
ನಮ್ಮ ಮಿಸಸ್ಸು ತಿನ್ಸಿದ್ರು
ಓಕೆ, ಇವಾಗ ಇನ್ನ ಊಟ ಮಾಡಿ.
ವೇಣುಗೆ ಪಾಪ ತಡ್ಕೊಳಕ್ ಆಯ್ತಾ ಇಲ್ಲ, ಬೇಗ ಮುಗಿಸ್ಬಿಡೋಣ.
ಹಾ ಅದೇ ಮತ್ತೆ ಇನ್ನ ನೈಟು ನಮ್ಮ ಮನೇಲಿ ಮಾಡ್ತಾರೆ ಅವಾಗ.
ಓಕೆ, ಈಗ ತಿನ್ಬಿಟ್ಟು ನೆಕ್ಸ್ಟ್ ಆಮೇಲೆ ಸಿಗ್ತೀವಿ ನಮ್ಮನೇಲಿ ಹೊಸ್ತೊಡ್ಕು ನೈಟು. ಓಕೆ ಅಮ್ಮ, ಎಲ್ಲಾರ್ದು ಒಂದೇ ಪ್ರಶ್ನೆ, ವೆಂಕಿ ಬ್ರೋಗೆ ಮದುವೆ ಆವಾಗ, ವೇಣುಗೆ ಮದುವೆ ಆವಾಗ?
ಹ್ಞೂ ಏನು ಮಾಡೋಣ ಮಾಡೋಣ, ಇಷ್ಟರಲ್ಲೇ ಮಾಡೋಣ.
ಯಾವಷ್ಟರಲ್ಲೇ?
ಈ ವರ್ಷದಲ್ಲೇ ಮಾಡೋಣ ಅಂತ ಇದೀನಿ, ನೋಡೋಣ.
ಹೌದು, ಈ ವರ್ಷದಲ್ಲಿ ವೇಣುಗೆ ಖಂಡಿತವಾಗ್ಲೂ ಮದುವೆ ಮಾಡ್ತಾ ಇದ್ದೀವಿ.
ಒಳ್ಳೆ ಹುಡುಗಿ ಸಿಗ್ಬೇಕಲ್ಲ.
ಸೊ ಅದು ಒಂದು ದೊಡ್ಡ ಸಿಹಿ ವಿಚಾರ ನಮ್ಮ ಮನೆಯಲ್ಲಿ. ಒಂದು ಅಬ್ಬ ನಾಚಿಕೆ ಅಕ್ಕ, ಅಬ್ಬ ಅಬ್ಬ ಆದಾಗ ಆಗುತ್ತೆ ಅಲ್ಲ.
ಏಯ್ ಕುತ್ಕೊಳ್ಳ ಸುಮ್ಮನೆ, ನಾಚಿಕೆ ಗೀಚಿಕೆ ಎಲ್ಲ ಏನಿಲ್ಲ, ಅದಾದಾಗ ಆಗುತ್ತೆ.
ಹೌದು, ಈ ವರ್ಷದಲ್ಲಿ ಮದುವೆ ಮಾಡ್ತೀವಿ.
ಅವನು ಎಲ್ಲೆಲ್ಲ ಹೋಗ್ತವನೆ.
ಅಲ್ಲ, ಇನ್ನು ಅದೇ ಇನ್ನೂ ಐತೆ, ಈ ವರ್ಷದಲ್ಲಿ ಮದುವೆ ಮಾಡ್ತೀವಿ. ಅದು ನಿಮ್ಮೆಲ್ಲರಿಗೂ ಕೊಡ್ತಿರೋ ಸಿಹಿ ಸುದ್ದಿ. ಮತ್ತು ಇನ್ನೂ ಒಂದು ಸಿಹಿ ಸುದ್ದಿ ಏನಂದರೆ, ನಮ್ಮ ಚೆರಿಗೂ ಎರಡು ಹೆಣ್ಣು ಸಿಕ್ಕಿದ್ವಪ್ಪ.
ಏ
ನಿಜ ಅಯ್ಯ ಅಮ್ಮ, ನಿಜ ಅಮ್ಮ, ಇಬ್ರು ಹೆಣ್ಣು ಸಿಕ್ಕಿದ್ದಾರೆ ಚೆರಿಗೆ. ಇಬ್ರು ತಾ ಬರ್ತೀನಿ, ಮನೆ ಕರ್ಕೊಂಡು ಬರ್ತೀನಿ. ಹಾ ಅಲ್ವರಮ್ಮ, ಈ ವರ್ಷದಲ್ಲ, ಈ ವರ್ಷದಲ್ಲಿ ಎರಡು ಸಿಹಿ ಸುದ್ದಿ ಏನು ಅಂದರೆ, ಒಂದು ವೇಣು ಮದುವೆ, ಇನ್ನೊಂದು ಮನೆ. ಮನೆದು ಅಪ್ಡೇಟು ಬೇಗ ಕೊಡಬೇಕು. ಸೊ ನಮ್ಮದೊಂದಷ್ಟು
ಮೋಸ್ಟ್ಲಿ ಫಸ್ಟ್ ವೇಣು ಮದ್ವೆನೇ ಆಗೋಗ್ಬಿಡುತ್ತೇನೋ, ಮನೆ ಆಮೇಲೆ ಆಗುತ್ತೆ.
ಇಲ್ಲ ಅಮ್ಮ, ಮನೆ ಮನೆ ಮೇಯ್ನ್ ಮನೆ ಫಸ್ಟ್ ಮನೆ ಆಗ್ಬೇಕು, ಆಮೇಲೆ ಮದುವೆ ಗಿದ್ವೆ ಪದ್ವೆ ಎಲ್ಲ.
ಫಸ್ಟ್ ಮನೆ ಮಾಡಿಬಿಡ್ತೀವಿ.
ಸೊ ಏನು ಗೊತ್ತಾ, ಇನ್ನೂ ಅದೆಲ್ಲ ಅಷ್ಟೊಂದೆಲ್ಲ ಮುಂದಕ್ಕೆ ಹೋಗಿಲ್ಲ. ಸೊ ಫಸ್ಟು ಮನೆ ಕಟ್ಟಬೇಕು.
ಅಲ್ಲ, ಇನ್ನೂ ಮುಂದಕ್ಕೆ ಹೋಗಿಲ್ಲ. ಏನಂದರೆ ನಾವು ಅದಕ್ಕೆ ವೆಯ್ಟ್ ಮಾಡ್ತಿರೋದು, ಮನೆ ಆಗಿದ ತಕ್ಷಣವೇ ವೇಣು ಮದುವೆ ಮಾಡೋದ ಅಂತ.
ಹ್ಞೂ ಹ್ಞೂ
ಸೊ ಈ ವರ್ಷದಲ್ಲಿ ಎರಡೂ ಆಗುತ್ತೆ.
ನನ್ನ ಮದುವೆ ಆಗಿ ಆರು ತಿಂಗಳಿಗೆ ಅರ್ಜುನ್ ಮದುವೆ.
ನಾನು ಸಣ್ಣ ಹುಡುಗ, ನಂದು ಬಿಡು, ಪಕ್ಕಕ್ಕೆ
ಒಬ್ಬ
ಸಣ್ಣ
ಹೇಳಿದೆ.
ಬಾಬಾ ಎಳೆ ಹುಡುಗ ಪಾಪ.
ಎಳೆ
ಹ್ಮ್
ಆಯಿತಾ? ಈ ಸಣ್ಣ ಹುಡುಗನ ಮನ್ಸಲ್ಲಿ ಇಲ್ದಿರೋ ಸಲ್ದಿರೋದೆಲ್ಲ ತುಂಬಕ್ಕೆ ಬರಬೇಡ್ರಿ ನೀವು, ಆಯಿತಾ?
ಹೌದಾ? ಹ್ಮ್ ಸಣ್ಣ ಹುಡುಗನೇ ಕಾಯ್ತಾರದು ಮದುವೆ ಆಗೋಕೆ ಅಲ್ವಾ?
ಏ ಹೌದೇನಮ್ಮ?
ಹೌದು.
ನಾನು ಅಲ್ಲ ವೇಣುಗೆ ಮದುವೆ ಮಾಡ್ರಿ ಅಂತ ಅಂದರೆ
ಅವನು ಬೇಗ ಮದುವೆ ಮಾಡ್ಬಿಟ್ರೆ ನಾನು ಮದುವೆ ಮಾಡ್ಕೋಬೋದಲ್ಲ ಅಂತ ನಿನ್ ಡ್ರಾಮಾ.
ಅದೇ ಅದೇ ನೀವು ಹಂಗೆ ಅನ್ಕೊಂತೀರಾ. ಆದರೆ ಅವನಿಗೆ ಮದುವೆ ಮಾಡಿದ್ರೆ ಮನೆಗೊಂದು ಹೆಣ್ಣು ಸೊಸೆ ಬಂದರೆ ಆಗ ಅವನು ಮನುಷ್ಯ ಆಗ್ತಾನೆ, ಆಯಿತಾ? ಅದನ್ನು ಹೇಳ್ತಾ ಇದ್ದೀನಿ ನಾನು. ನಾನೇ ನಂದು ಅಯ್ಯ ನಾನು ಮದುವೆ ಆಗಬೇಕು ಅಂತಂದರೆ ಅವ್ನಿಗೆ ಹೇಳ್ತೀನಿ, ಅಮ್ಮ ಅವ್ನು ಲೇಟಾಗಿ ಮಾಡು, ನನಗೆ ಮದುವೆ ಮಾಡು ಈ ವರ್ಷ ಅಂತೀನಿ. ನನಗೆ ಆ ಥರ ಇಲ್ಲ. ಏನಂತೀಯ? ವೇ ಏನಂದರೆ ತುಂಬ ಜನ ಕೇಳ್ತಿದ್ರಿ. ಸೊ ತುಂಬ ಜನ ಮದುವೆ ಮದುವೆ ಯಾವಾಗ ಮದುವೆ ಯಾವಾಗ ಮದುವೆ ಯಾವಾಗ.
ತುಂಬಾ ಜನ ಕೇಳ್ತಿದ್ರು ಆದಾಗ.
ಆದಷ್ಟು ಈ ವರ್ಷದಲ್ಲಿ ಖಂಡಿತ ಆಗುತ್ತೆ.
ಸೊ ಈ ವರ್ಷದಲ್ಲಿ ಫಸ್ಟ್ ಮನೆ ಆಗುತ್ತೆ, ಆಮೇಲೆ
ಅದೇ ಮನೆ ಮದುವೆ ಎರಡು. ಮನೆ ಕಟ್ಟಿ ನೋಡು ಒಮ್ಮೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಒಮ್ಮೆ, ಮದುವೆ ಮಾಡಿ ನೋಡು, ಎರಡು ಅಟ್ಕೆ ಆಗುತ್ತೆ. ಓಕೆ, ಈಗ ನಮ್ಮ ದೊಡ್ಡಣ್ಣನ ಮನೆಗೆ ಹೋಗ್ಬೇಕು. ನಮ್ಮ ಅತ್ತಿಗೆ ವರ್ಷ ಎಲ್ಲ ಊರಿಗೆ ಹೋಗಿದ್ದಾರೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಸಿಗ್ತೀವಿ ಬನ್ನಿ.
ಹುಷಾರಿಲ್ಲ ಅವನಿಗೆ, ಜ್ವರ ಬಂದ್ಬಿಟ್ಟಿದೆ, ವಾಮಿಟ್ಟು ಮತ್ತೆ ತಲೆ ಸುತ್ತು, ಜ್ವರ ಬಂದ್ಬಿಟ್ಟಿದೆ. ಅದಕ್ಕೆ ನಾನೇ ಅನ್ನ ತಿನ್ನಿಸ್ತಾ ಇದ್ದೀನಿ. ಬೇ ಏನು ಊಟನೇ ಬೇಡ ಅಂತ ಇದು ಮಲ್ಕೊಂಡಿದ್ದ, ಎಬ್ಬರಿಸ್ಬಿಟ್ಟು ಅನ್ನ ತಿನ್ನಿಸ್ತಾ ಇದ್ದೀನಿ. ಸ್ವಲ್ಪ ತಿನ್ನು,
ಮಾತ್ರೆ ಉಳಿತೆ ಕೊಡ್ಸು.
ಬರ್ಸಿ ಇಲ್ಲ ಚೂರು ತಿನ್ನು,
ಹೊಟ್ಟೆ ತುಂಬ ತಿನ್ನು.
ಆ ಗಡ್ಡ ನೋಡು,
ಸಾಕು.
ಚೂರು ತಿನ್ನು
ತಿನ್ನು ಇನ್ನು ಸ್ವಲ್ಪ.
ನಿಜ ತುಂಬ ಹೊಟ್ಟೆ ತುಂಬಿತು.
ಸಾಕು, ಸ್ವಲ್ಪ ತಿನ್ನು. ಸುಸ್ತಾಗಿದೆಯಾ? ಬೇ ಇದೆಲ್ಲ ವಾಂತಿ ಎಲ್ಲ ಮಾಡ್ಕೊಂಡು.
ಮಧ್ಯಾಹ್ನ ತಿಂದು
ಹ್ಞೂ ತಿನ್ನು ಸ್ವಲ್ಪ.
ಅಲ್ಲೋಡು ಅಲ್ಲಿ ಅಲ್ಲೋಡು ಅಲ್ಲಿ ಚೆರಿನು. ಏ ಪಾಪು ಇಲ್ಲ ಅಂದ್ಬಿಟ್ಟು ಅವನು ಆಟ ಸಾಮಾನು ಎತ್ಕೊಂಡು ಆಟ ಆಡ್ತಾನೆ.
ಏಯ್ ಪಾಪದ ಕೊಡೋದು ಪಿಯೋ ಪಿಯೋ
ಎಲ್ಲೈತಪ್ಪ?
ಇಲ್ಲಿ ಎತ್ಕೊಂಬಂದ ನೋಡು, ಅಲ್ಲಿ ಹೋಗ್ಬಿಟ್ಟು ರೂಮ್ಗೆ ಹೋಗ್ಬಿಟ್ಟು ಎತ್ಕೊಂಬಂದ ಅನ್ಕೊಳ ರಾಘು.
ಏಯ್ ಮುಚ್ಕೊಂಡು ನಡ್ಬೋದ.
ಓಕೆ, ಬಾಳೆಹಣ್ಣು ತಿಂತಾ ಇದ್ದೆ. ಈಗ ನಮ್ಮ ಅಣ್ಣವ್ರ ಮನೆಗೆ ಬಂದ್ವಿ. ನೋಡಿದ್ರೆ ಅಲ್ಲಿ ಡಯಟ್ ಬಾಳೆಹಣ್ಣು, ಬಾಂಗ್ಡ ಏನೇನು ತಿಂದಾರಾಗು?
ಊಟ ಎಲ್ಲ ಮುಗಿಸಿ
ಬಾಂಗ್ಡ ಎರಡು ಬಾಂಗ್ಡನ,
ಏ ಒಂದೇ.
ಒಂದು ಬಾಂಗ್ಡ, ಒಂದು ಬಾಳೆಹಣ್ಣು. ಈಗ ನಾನು ಫುಲ್ಲು ಯಾಕೋ ಲೈಟಾಗಿ ಬಿಡು ದಪ್ಪ ಆಗ್ಬಿಟ್ನ ಮತ್ತೆ ಒಂಚೂರು ಲೈಟಾಗಿ ಯಾಕೋ ಹಂಗೆ ಅನಿಸ್ತೈತೆ ಕಣಪ್ಪ,
ಈದ್ನ ಈದ್ನ ಯಾದಂಗೆ ಆಗಿದೆಯಾ?
ಯಾಕೋ ಫೀಲ್ ಹಂಗೆ ಅನಿಸ್ತಾ ಇಲ್ವಾ?
ಎಲ್ಲಿ ಎಲ್ಲಿ ದಪ್ಪ ಆಗೈತೆ?
ಅದು ಯಾಕೋ ಕಂಟಿನ್ಯೂಸ್ ಆಗಿ ಒಂದು ವಾರದಿಂದ ಫುಲ್ ರೈಸೇ, ಡಯಟೇ ಇಲ್ದಂಗೆ ಆಗ್ಬಿಟ್ಟು.
ಅದೇ ಹೇಳ್ತಾ ಇಲ್ವಾ, ಈದ್ನ ಯಾದಂಗೆ ಆಗಿದೆಯಾ?
ಅದು ಹಂಗೆ ತಿಂದಾಗ ಏನಾಗುತ್ತೆ ಗೊತ್ತಾ, ಒಂಥರ ಮತ್ತು ಬಂದಂಗೆ ಆಗುತ್ತೆ. ಅದಕ್ಕೆ ದಪ್ಪ ಆಗಿದೀವಿ ಅಂತ ಫೀಲ್ ಆಗುತ್ತೆ ಅಷ್ಟೇ.
ಹ್ಞೂ, ಅದೊಂಥರ ಫೀಲ್ ಅನ್ಕಂಫರ್ಟಬಲ್.
ಅಲ್ಲ ಕಣ, ಈದ್ನ ಯಾದಂಗೆ ಆಗಿಲ್ವ ಅವನು?
ನ್ಯಾ
ಓಕೆ, ಹ್ಞೂನಪ್ಪ, ನಾವು ಈದ್ ನಾಯೋ ಯಾವ ನಾಯೋ, ಒಟ್ಟಿನಲ್ಲಿ ನಿಯತ್ತಿನ ನಾಯಿ.
ನಿಯತ್ ನಾಯಿ.
ಮನೇಲಿ ವರ್ಷಮ್ಮ, ಪಾಪು, ನಮ್ಮ ಅತ್ತಿಗೆ ಎಲ್ಲ ಇಲ್ದಿರೋದಕ್ಕೆ ಎಷ್ಟು ಬೇಜಾರು ಗೊತ್ತಾ, ಮನೆ ಅವ್ರು ಯಾರು ಇಲ್ಲ ಅಂತ.
ಅಪ್ಪ ಇಲ್ಲ, ಬೇಜಾರಾಗುತ್ತಪ್ಪ.
ಇದ್ದಿದ್ರೆ ಶಿಕಪ್ಪ ಶಿಕಪ್ಪ ಅಂತ ಓಡ್ ಬಂದಿರೋದು ತೀಟೆ. ವರ್ಷಮ್ಮ ಬಂದು ಪಕ್ಕದಲ್ಲಿ ಕುತ್ಕೊಂಡ್ಬಿಡೋಳು.
ಹ್ಞೂ
ಮೊನ್ನೆ ಏನಾಯ್ತು ಗೊತ್ತಾ, ಪಾಪುಗೆ ತೀಟೆ ಮಾಡ್ತಿದ್ದ, ಯಾಕೆ ಹಂಗೆಲ್ಲ ಮಾಡ್ತೀಯ ಅಂತ ಹಿಂಗೆ ಹೊಡೆದ್ರೆ ಅಂತ ನೋಡ್ದ, ನೋಡ್ಬಿಟ್ಟು ಶಟಾಪಟ ಶಟಾಪಟ ಅಂತಾರೆ. ಓಕೆ,
ಈಗಲೇ ನಾನು ಈಗಲೇ ಎದ್ದಿರೋದು, ಏನು ಆಗಲಿಲ್ಲ ನನಗೆ, ಫುಲ್ಲು ಹುಷಾರಿಲ್ಲ, ಆಗ್ತಾನೇ ಇಲ್ಲ ನನ್ನ ಕೈಯಲ್ಲಿ, ಫುಲ್ಲು ತಲೆ ಸುತ್ತೆಲ್ಲ ಬಿದ್ದಂಗೆ ಆಗೋಯ್ತು.
ಹೌದು, ವೇಣುಗೆ ಫುಲ್ಲು.
ಇವಾಗ ಆಯ್ತಾಯ್ತಾ?
ಈಗ ಟ್ಯಾಬ್ಲೆಟ್ ನುಂಗಿದ್ನಲ್ಲ, ಟ್ಯಾ ಅಮ್ಮ ಊಟ ಮಾಡಿಸಿ ಟ್ಯಾಬ್ಲೆಟ್ ನುಂಗಿಸ್ತಪ್ಪ.
ಏನು ಮತ್ತೆ
ಡೋಲೋ ಮತ್ತು ಮೈಕೈ ನೋವು, ಮೈಕೈ ನೋವೇ ಇಲ್ಲ ನೋಡಿ ಈಗ. ಏನು ಕುತ್ಕೊಳ್ಳೋಕ್ಕಾಗ್ತಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಿಲ್ಲ.
ಓಕೆ, ಈಗ ಒಂದೇನು ಅಂದರೆ
ಈ ವೆದರ್ ಚೇಂಜ್ ಆಗುತ್ತಲ್ಲ ಹಂಗಾಗುತ್ತೆ.
ವೆದರು ಮತ್ತು ಹೀಟು.
ಈಟು ಏನು ಗೊತ್ತಾ, ಈಟಿಗೆ ಅವನಿಗೆ ಜಾಸ್ತಿ.
ಹ್ಞೂ
ನಮಗೇನು ಹೀಟ್ ಜಾಸ್ತಿ ಏನೇ ಆದರೂ ನಮಗೆ ಹೀಟ್ ಆಗಲ್ಲ ನೋಡಿ.
ನನಗಾಗುತ್ತೆ.
ನಮಗೇನಪ್ಪ, ನಾ ಇವನೇ ಒಂಥರ
ಅವೆಲ್ಲ ಇಲ್ಲವೇ ಇಲ್ಲ ನಮಗೆ.
ಈಟು ಗೀಟು ಚಾಟ್ ಬಿಟ್ಟರೆ. ಓಕೆ, ಇವಾಗ ಇನ್ನೊಂದೇನಂದರೆ ನಾಳೆ ಬೆಳಗಿನ ಜಾವ ಎಂಟು ಗಂಟೆಗೆ ರೆಸಾರ್ಟ್ಗೆ ಹೋಗ್ತಿದ್ದೀವಿ, ಹೊರಟಿದ್ದೀವಿ ಎಲ್ಲರೂ. ಎಲ್ಲರೂ ಅಂತಂದರೆ ಫ್ರೆಂಡ್ಸ್, ಹಾಂ ಕ್ಲೋಸ್ ಫ್ರೆಂಡ್ಸ್ ಮಾತ್ರ.
ನಮ್ಮ ಕ್ಲೋಸ್ ಫ್ರೆಂಡು.
ಫ್ರೆಂಡ್ಸ್ ಗ್ರೂಪ್ ಲಾಸ್ಟ್ ಟೈಮ್ ಹೋಗಿದ್ವಲ್ಲ, ನಾನು, ವೇಣು ಮತ್ತು ನಿತಿನ್ ಅಂತ. ಸೊ ನಾವು ಮಾತ್ರ ಹೋಗ್ತಿದ್ದೀವಿ ರೆಸಾರ್ಟಿಗೆ.
ಯಾವ ಕಾರಣಕ್ಕೆ?
ಯಾವ ಕಾರಣಕ್ಕೆ ಹೇಳು?
ಬರ್ಡೇ
ನಾನು ಹೇಳ್ತೀನಿ.
ಬರ್ಡೇ ಬರ್ಡೇ
ಬರ್ಡೇ ನನ್ನ.
ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ.
ಓಕೆ, ಮನೆಗೆ ಹೋಗ್ಬಿಟ್ಟು ಬಟ್ಟೆಗಳು ಪ್ಯಾಕ್ ಮಾಡಬೇಕು. ಪ್ಯಾಕ್ ಮಾಡ್ಬೇಕಾದ್ರೆ ಸಿಗ್ತೀವಿ ನಿಮಗೆ. ಓಕೆ,
ಓಕೆ, ಇವಾಗ ನಾಳೆ ರೆಸಾರ್ಟ್ಗೆ ಹೋಗ್ತೀವಲ್ಲ, ಸೊ ಅದಕ್ಕೆ ಬಟ್ಟೆಗಳು, ಇದು ಪೂಲಲ್ಲಿ ಆಟ ಆಡೋದಕ್ಕೆ ಬಟ್ಟೆ ಇದು, ಮತ್ತು ಇದು ಸ್ವಿಮ್ಮಿಂಗ್ ಸೂಟ್, ಸ್ವಿಮ್ಮಿಂಗ್ದು.
ನನ್ನ ಹತ್ರನೇ ಇಲ್ಲ,
ನೀನು ತಗೊಂಡು ಅಂದರೆ ಅವತ್ತು ತಗೊಳ್ಳಿಲ್ವಲ್ಲ, ನೀನು ಚಡ್ಡಿನೇ, ಚಡ್ಡಿ ಶಿಷ್ಯ ನೀನು.
ನಾನೆಲ್ಲಾದರೂ ಚಡ್ಡಿನೇ.
ನಾಳೆ ಒಂದು ಒಳ್ಳೆ ಹೊಟ್ಟೆ ಹಾಕೊಂತಾನೆ ಅರ್ಜುನ, ನಿಮ್ಗೆ ತೋರಿಸ್ತೀನಿ ನೋಡಿ.
ಹೌದು,
ಇವಾಗ ನಾಳೆ ಇನ್ನು ಅರ್ಜುನ್
ಅದು ಈ ಸಮ್ಮರ್ಗೆ ಒಳ್ಳೆ ಟ್ರೆಂಡಿಂಗ್ ಆಗಿದೆ ಬಟ್ಟೆ.
ಮತ್ತು ಅರ್ಜುನ್ ಒಂದು ಜೊತೆ ಕೊಡ್ಬೇಕು ಇವಾಗ ಬಟ್ಟೆ. ಸೊ ಅದನ್ನು ಎತ್ತಿಟ್ಬಿಟ್ಟು ಮತ್ತು ಬೆಳಗ್ಗೆ ಇನ್ನೊಂದು ಏನಂದರೆ ಮೀನು ತರಕ್ಕೆ ಹೋಗ್ಬೇಕು.
ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡೋಕ್ಕೆ ಇದೇ ಕೊಟ್ಬಿಡ್ತೀನಿ, ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡೋಕ್ಕೆ.
ಸೊ ಬೆಳಗ್ಗೆನೆ ಫಸ್ಟು ಮೀನು ತೊಗೊಂಬಂದು ನಮ್ಮ ಅಣ್ಣನ ಕೊಟ್ಟು ಆಮೇಲೆ eight eight thirty nine ಓ ಕ್ಲಾಕಿಗೆ ಇಲ್ಲಿಂದ ನಾವು ಹೊರಡ್ತೀವಿ. ಅರ್ಜುನನು ಬರ್ತಾನೆ ನಾಳೆ ಮೀನು ತರೋದಕ್ಕೆ. ಏನೋ ನಾನು ನೀನು ಇಬ್ಬರು ಹೋಗೋಣ.
ಹ್ಞೂ, ನಾಳೆ ಬರ್ತೀನಿ. ನಾಳೆ ಸಮ್ಮರ್ ಕ್ಯಾಂಪ್ ಇಲ್ಲಲ್ಲ.
ಹ್ಞೂ ನಾನು ನೀನು ಇಬ್ಬರು ಹೋಗೋಣ. ಬಂದಿಲ್ಲ ಅಂದರೆ ಚಾರ್ಜ್ ಒದ್ಬಿಟ್ಟು ಎದ್ದೇಳಿಸ್ತೀನಿ ನಿನಗೆ. ನಾನು ಬೆಳಗ್ಗೆ ಆರು ಗಂಟೆಗೆ ಎದ್ದೇಳ್ತೀನಿ. ಅರ್ಜುನ್ಗೆ ಹೇಳ್ತೀನಿ ನಾನು, ಬಾರೋ ಹೋಗಿ ಮೀನು ತರೋಣ ಅಂದರೆ ಹ್ಞೂ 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 ಅಂತ.
ಲೇ, ಸಮ್ಮರ್ ಕ್ಯಾಂಪ್ ಇರುತ್ತಲ್ಲ, ನಿದ್ದೆ ಇರಲ್ಲ.
ಅದಕ್ಕೆ ನಾಳೆ ಬರಬೇಕು ಅವನು ಅಷ್ಟೇ.
ನಾಳೆ ರಜಾ, ಬರ್ತೀನಪ್ಪ. ನೋಡಿದ್ರೆ ಇವತ್ತು ಏನು ರಂಜಾನ್. ನಮ್ಮ ನಮ್ಮ ಮುಸ್ಲಿಂ ಬಾಂಧವರು ಇದನ್ನ ಬಿರಿಯಾನಿ ತಂದು ಕೊಟ್ಟಿದ್ದಾರೆ.
ರಂಜಾನ್ ಸ್ಪೆಷಲ್.
ಬಿರಿಯಾನಿ, ಚಿಕನ್ ಬಿರಿಯಾನಿ, ಚಿಕನ್ ಕಬಾಬ್, ಮೊಸರು ಬಜ್ಜಿ.
ನಮ್ಮಮ್ಮ ಫ್ರೆಂಡು. ಮೊಸರು ಬಜ್ಜಿ, ಪಾಯಸ.
ಪಾಪ ಎಲ್ಲ ಹೋಟ್ಲಲ್ಲಿ ಥರ ಹೋಟ್ಲ್ ಥರ ಪ್ಯಾಕ್ ಮಾಡಿಕೊಟ್ಟವ್ರೆ ಪಾಪ.
ಎಲ್ಲ ಪ್ಯಾಕ್ ಮಾಡಿಕೊಟ್ಟವ್ರು.
ಪಾಪ ಇಲ್ಲಿ ನೋಡಿ, ಇಲ್ಲಿ ಪಾಯಸ. ಸೊ ಇದು ನಮ್ಮ ಮನೆ ಕೆಲ್ಸಕ್ಕೆ ಬರ್ತಾರೆ ಆಂಟಿ, ಪಾಪ ಅವ್ರು ಕೊಟ್ಟಿದ್ದಿದ್ದು.
ಓ, ಪಾಯಸನಾ? ಅಮ್ಮ, ಅದು ಕೊಡ ಮೇಲೆ ಪಾಯಸನ ಬೇಡ, ಇದು ಕೊಡಿದೆ ಇದು.
ಸೊ ಈ ಪಾಯಸ ಇದು ನನಗೆ ಹೆವಿ ಫೇವ್ರೇಟ್ ಇದು.
ಓ, ಅದ ಇದು.
ಹ್ಞೂ
ಹ್ಞೂ,
ಶಬಾಷ್. ಹ್ಞೂ,
ಸಕ್ಕತ್ತಾಯ್ತಲ್ಲ.
ಮೊದಲು ಬಾಯಿ ಸಿಹಿ ಮಾಡಿಕೊಳ್ಳೋಣ,
ಚೆನ್ನಾಗಿದೆ ಕಣ.
ನಂತರ ಬಿರಿಯಾನಿ ತಿನ್ನೋಣ.
ಫಸ್ಟ್ನೇದಾಗಿ ಎಲ್ಲ ಮುಸ್ಲಿಂ ಬಾಂಧವರಿಗೆ,
ಎಲ್ಲರಿಗೂ, ಎಲ್ಲ ಮುಸ್ಲಿಂ ಬಾಂಧವರಿಗೂ ಹ್ಯಾಪಿ ರಂಜಾನ್.
ರಂಜಾನ್.
ಟೇಸ್ಟ್ ಬಿರಿಯಾನಿ ನನಗೆ ಸಖತ್ ಇಷ್ಟ. ಮುಸ್ಲಿಮ್ಸ್ ಬಿರಿಯಾನಿ ಅಂದರೆ ನನಗೆ, ವೇಣುಗೆ.
ಮುಸ್ಲಿಮ್ಸ್ ಮಾಡ್ತಾರಲ್ಲ ಸಖತ್ತಾಗಿ ಮಾಡ್ತಾರೆ.
ನಮ್ಮ ಆಂಟಿ ಕೊಟ್ಟು ಕಳ್ಸಿರೋದು.
ಹ್ಞೂ, <laughs> ಒಂದ್ಸತಿ ಏನೋ ಒಂದು ವಿಡಿಯೋ ಮಾಡಿಬಿಟ್ಟು ನೆಗೆಟಿವ್ ಕಮೆಂಟ್ಸಿಗೆ ಬಲಿಪಶು ಆಗ್ಬಿಟ್ಟಿದ್ವಿ.
ತಲೆ ತಲೆ
ತಲೆ ತೋರಿಸಿ.
ತಲೆ ತಲೆ ತೋರಿಸ್ಬಿಟ್ಟಿದ್ವಿ.
ಅವರೇ ಅವರೇ ಕೊಟ್ಟು ಕಳ್ಸಿರೋದು.
ಹಾಂ, ಪಾಪ ಅವರೇ ಕೊಟ್ಟು ಕಳಿಸಿರೋದು ಇವ ಈ ಸತಿನು. ಈ ಸತಿ
ಆಂಟಿ ಹೆಸರೇನಮ್ಮ?
Mumtaz.
Mamata Mumtaz aunty, Mumtaz aunty ಪಾಪ ನಮ್ಮ ಅಜ್ಜಿ ಕ್ಲೋಸ್ ಫ್ರೆಂಡು.
Mumtaz aunty. ಹ್ಞೂ
ಚಲೋನಮ್ಮ,
ಓಕೆ, ಇವಾಗ ನಾನು ಊಟ ಮಾಡಿ ಮತ್ತೆ ಇನ್ನೇನು ಮಲಗ್ತೀವಿ ನಾವು.
ಹೋದ ವರ್ಷ.
ಸೊ ಎಲ್ಲರಿಗೂ ಗುಡ್ ನೈಟ್, ಶುಭರಾತ್ರಿ. ಈ ವಿಡಿಯೋನ ಎಲ್ಲರೂ ನೋಡ್ತಾ ಇರಿ.
ಬಾಯ್ ಬಾಯ್. ಹ್ಞೂ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಸಿ. ಟ್ವೆಂಟಿ ಫೈವ್ ಕೆ ಮಾಡಿಸ್ಬಿಡಿ ಬೇಗ. ಸೊ ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋವರೆಗೂ ನಿಮ್ಮೆಲ್ರಿಗೂ bye bye, take care, love you all.
Love you all.